SumanTV Kannada health ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಷಾ. ಪ್ರತಿ ಹೆಣ್ಣಿನ ಜೀವನ ಒಂದು ವಿಶಿಷ್ಟ ಮತ್ತು ಸಂಘರ್ಷ ಭರಿತವಾಗಿರುತ್ತೆ ಅಂತಾನೆ ಹೇಳಬಹುದು. ಹಂತ ಹಂತವಾಗಿ ಆಕೆ ದೈಹಿಕದಲ್ಲಿ ಬದಲಾವಣೆಗಳಾಗ್ತಾ ಹೋಗುತ್ತೆ. ಅಂತ ಸಂದರ್ಭದಲ್ಲಿ ಒಂದು ಸವಾಲನ್ನ ಎದುರಿಸುವಂತಹ ಸಂದರ್ಭ ಬರುವಂಥದ್ದು Menopause. ಸೊ ಈ Menopause ಆಗುವ ಹಂತದಲ್ಲಿ ಮಹಿಳೆಯ ದೇಹದಲ್ಲಿ ಯಾವ ರೀತಿ ಬದಲಾವಣೆಗಳಾಗತ್ತೆ, Menopause ಆದ ನಂತರದಲ್ಲಿ ಆಕೆ ಯಾವ ರೀತಿಯ ಬದಲಾವಣೆಗಳನ್ನ ಎಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವ ರೀತಿ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಬಹುದು, ಈ ಎಲ್ಲ ವಿಷಯವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಸರಸ್ವತಿ ಗೈನೋ ವರ್ಲ್ಡ್ನ ಡಾಕ್ಟರ್ ಆಗಿರ್ತಕ್ಕಂತಹ ಡಾಕ್ಟರ್ ಚಂದ್ರಿಕಾ ಆನಂದ್ ಅವರು ಇರ್ತಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಆ, ಚಂದ್ರಿಕಾ ಆನಂದ್ ಅವ್ರ ಬಗ್ಗೆ ನಾವು ಹೇಳಲೇಬೇಕು, ಯಾಕಂದ್ರೆ ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಬೆಂಗಳೂರಿನಲ್ಲಿ ತಮ್ಮ ವೈದ್ಯಕೀಯ ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಸತತ ಎರಡು ವರ್ಷಗಳಿಂದ ಸೌತ್ ಇಂಡಿಯನ್ ಟಾಪ್ ಟೆನ್ ಗೈನಿಕ್ನಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. Congratulations ma'am, first of all.
Thank you Usha, thank you for the opportunity.
Ma'am, ಪ್ರತಿ ಹೆಣ್ಣು ಒಂದು ಸವಾಲನ್ನ ಎದುರಿಸುವಂತಹ ಸಂದರ್ಭ ಅಂದ್ರೆ ಅದು Menopause.
ಹ್ಞೂ
Menopause ಆಗುವಂತಹ ಏಜ್ ಯಾವುದು, ಯಾವ ಹಂತದಲ್ಲಿ ಒಂದು ಮಹಿಳೆ Menopause ಆಗುವಂತಹ ಸಂದರ್ಭ?
ಸಿ ಈಗ ಒಂದು ಹೆಣ್ಮಗು ಹುಟ್ಟಿದಾಗ ಯಾವ ರೀತಿ ಒಂದು ಸ್ಟೇಜ್ ಆಫ್ ಡೆವಲಪ್ಮೆಂಟ್ನಲ್ಲಿ ಮೆನಾರ್ಕಿ ಅಂದರೆ ಫಸ್ಟ್ period ಸ್ಟಾರ್ಟ್ ಆಗುತ್ತೆ. ನಿಮ್ಮ ಒಂದು ಪ್ರೀವಿಯಸ್ ನಾನು ರೀಲ್ ನೋಡ್ತಾ ಇದ್ದೆ ಉಷಾ, ಅದರಲ್ಲಿ ಡಾಕ್ಟರ್ ಪದ್ಮಿನಿ ಪ್ರಸಾದ್ ಅವರು, ಅದು ಆ್ಯಕ್ಚುಲಿ ವೈರಲ್ ಆಗಿದೆ. ಏನಂದರೆ ಹೆಣ್ಮಕ್ಳಿಗೆ ಆಯಸ್ ಜಾಸ್ತಿ ಅಂತ, ಹೌದಾ? ಹೆಂಗಸರಿಗೆ ಆಯಸ್ ಜಾಸ್ತಿ ಗಂಡಸ್ರಿಗೆ ಕಂಪೇರ್ ಮಾಡಿದ್ರೆ ಅಂತ ಎರಡು ಕಾರಣ ಅಂತ ಹೇಳ್ಬೋದು. ಒಂದು, ಈ ಹೆಣ್ಮಕ್ಳು ಮುಟ್ಟಾಗೋದ್ರಿಂದ, ತಿಂಗಳ ತಿಂಗಳ ಮುಟ್ಟಾಗೋದ್ರಿಂದ ಅವರಿಗೆ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಆಲ್ಮೋಸ್ಟ್ ಹದಿನೈದು ವರ್ಷ ಅಂತ ಇಟ್ಕೊಂಡು forty five years average, thirty years they are protected by beautiful hormones called estrogen and progesterone, ಆಯಿತಾ? ಈ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನು ಕರೆಕ್ಟಾಗಿ ಉತ್ಪತ್ತಿಯಾಗಿ ತಿಂಗಳ ತಿಂಗಳ ಪೀರಿಯಡ್ಸ್ ಆಯಿತು ಅಂತಂದರೆ ಆ ಹೆಣ್ಮಕ್ಳಿಗೆ ಹಾರ್ಟ್ ಅಟ್ಯಾಕ್ ರಿಸ್ಕ್ ಕಡಿಮೆ ಆಗುತ್ತೆ. Do you know that? Cholesterol ಕಡಿಮೆ ಆಗುತ್ತೆ, ಬಿ ಪಿ ಬರೋ ರಿಸ್ಕ್ ಕಡಿಮೆ ಆಗುತ್ತೆ, ಶುಗರ್ ಬರೋ ರಿಸ್ಕ್ ಕಡಿಮೆ ಆಗುತ್ತೆ. ಈಗ ಒಂದು ನಲವತ್ತೈದು ವರ್ಷದ ಗಂಡಸರಾಗಲಿ ನಲವತ್ತೈದು ವರ್ಷದ ಹೆಣ್ ಹೆಂಗಸರಲ್ಲಿ ಅಲ್ಲಿ ತನಕ ಆಗುವಂಥ ಬಿ ಪಿ ಶುಗರ್ ಕಾಯಿಲೆಗಳೆಲ್ಲ ಗಂಡಸರಲ್ಲೇ ಜಾಸ್ತಿ. ಅದಲ್ಲದೆ ಗಂಡಸರಲ್ಲಿ ಸ್ಮೋಕಿಂಗ್ ಹ್ಯಾಬಿಟ್ಸು, ನಿಕೋಟಿನ್, ಟೊಬ್ಯಾಕೊ ಜಾಸ್ತಿ ಇರೋದ್ರಿಂದ ಗಂಡಸರಲ್ಲಿ ಆಯಸ್ಸು ಸ್ವಲ್ಪ ಕಡಿಮೆ. ಮೇಡಮ್ ಹೇಳೋದಕ್ಕೆ ಇದು ಎಕ್ಸ್ಪ್ಲನೇಷನ್. ಸೊ ಹಾಗಾಗಿ ಈ ಇದೇನು ಪ್ರೊಟೆಕ್ಷನ್ ಕೊಡುತ್ತೆ ಹೆಣ್ಮಕ್ಳಿಗೆ ಈ ಒಂದು ಪ್ರಕೃತಿ, ಇಲ್ಲ ದೇವರು ಇಲ್ಲ ಪ್ರಕೃತಿ ಏನು ಪ್ರೊಟೆಕ್ಷನ್ ಕೊಡುತ್ತೆ Menopause ತನಕ ಯಾಕೆ ಕೊಡುತ್ತೆ? ಯಾಕೆ ಕೊಡುತ್ತೆ ಅಂತಂದರೆ ನಮಗೆ ಪ್ರಕೃತಿಗೆ ಹೆಣ್ಮಕ್ಳು ಜಾಸ್ತಿ ಆರೋಗ್ಯವಾಗಿರಬೇಕು. ಯಾಕೆಂದರೆ ಅವರು ಒಂದು ಬಸರಿಯಾಗಿ ಒಂದು ಮಗುವಿನ ಮುಂದಿನ ಜನ್ರೇಷನ್ನ ಅದು ಕೊಡುಗೆ ಕೊಡಬೇಕು. So it is for the progeny. Progeny ಅಂದರೆ ಮುಂದೆ ಶತ ಆ ಇದು ಜನರೇಷನ್ಸ್ ಬರಬೇಕು ಅಂದರೆ ಹೆಣ್ಮಕ್ಳು ಆರೋಗ್ಯವಾಗಿರಬೇಕು. ಆ ಕಾರಣಕ್ಕೋಸ್ಕರ ಪ್ರಕೃತಿ ಅವರಿಗೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ತನಕ ಒಳ್ಳೆ ಹಾರ್ಮೋನ್ಸ್ ಕೊಟ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಬಟ್ ಅದು ಲೈಫ್ ಲಾಂಗ್ ಆ ಥರ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದಲ್ಲ ಒಂದಿನ ಅದು ನಿಲ್ಲಲೇಬೇಕು. ಆ ಒಂದು ಫೇಸ್ಗೆ ನಾವು Menopause ಅಂತ ಹೇಳ್ತೀವಿ. ಏನು ಓವರೀಸ್ನಲ್ಲಿ ಏನು ಮೊಟ್ಟೆ ಉತ್ಪತ್ತಿ ಆಗುತ್ತೆ ತಿಂಗಳ ತಿಂಗಳ, ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಏನು ಉತ್ಪತ್ತಿ ಆಗುತ್ತೆ, ಅದು ಒಂದಲ್ಲ ಒಂದಿನ ನಿಲ್ಲಬೇಕು, ಕ್ರಮೇಣವಾಗಿ ನಿಲ್ತಾ ಬರುತ್ತೆ. ಆ ಒಂದು ಫೇಸಿಗೆ Menopause ಅಂತ ಹೇಳ್ತೀವಿ. ಸಿ, ಈ Menopause ಅನ್ನೋದು ಇನ್ನೆವಿಟಬಲ್. ಹೆಣ್ಮಕ್ಳು ಹೆಂಗೆ ನಾವು ಮುಟ್ಟಾಗೋದು ಸ್ಟಾರ್ಟಿಂಗ್ ಆಗುತ್ತೆ, ಅದೇ ಥರ ನಿಲ್ಲೇಬೇಕಲ್ವಾ? ಅದು ತುಂಬ ಲೇಟಾಗಾದ್ರೂ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ it is a natural phase, it is not a disease. ನಾನಿವತ್ತು ವ್ಯೂವರ್ಸ್ಗೆ ಏನು ಹೇಳಬೇಕು ಅಂತ ಹೇಳ್ತೀನಿ ಅಂದರೆ, Menopause ಏನೋ ಕಾಯಿಲೆ ಬಂದ್ಬಿಡ್ತು, ನಮಗೇನೋ ಆಗಬಾರದಾಗೋಯ್ತು, ನಾವು ಹೆಂಗಸರು ಮಾತ್ರ ಸಫರ್ ಮಾಡ್ತೀವಿ ಅಂತ ಬೇಜಾರು ಮಾಡಬೇಡಿ. ಪ್ರಕೃತಿ ನಿಮ್ಮನ್ನ ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ ತನಕ ಪ್ರೊಟೆಕ್ಟ್ ಮಾಡಿದೆ. ಇನ್ನು ಮೇಲೆ ನಾವು ಗಂಡಸ್ರ ಥರನೇ ಫೇಸ್ ಮಾಡಬೇಕಾಗತ್ತೆ ಪ್ರಾಬ್ಲಮ್ಸ್ನ. So it is a phase in your life which is inevitable. ಅಂದರೆ ನೀವು ಅದನ್ನ ಫಾಲೋ ಮಾಡಲೇಬೇಕಾಗುತ್ತೆ. ತುಂಬ ಲೇಟ್ Menopause, ಐವತ್ತು ಐವತ್ತೈದು ವರ್ಷದ ತನಕ ಕೆಲವ್ರು ಮುಟ್ಟಾದರೆ ಏನಾಗುತ್ತೆ ಗೊತ್ತಾ? ಕ್ಯಾನ್ಸರ್ ರಿಸ್ಕ್ ಜಾಸ್ತಿ ಆಗುತ್ತೆ. So if you if a woman is menstruating beyond fifty five years, fifty two natural age ಅದು, ಫಿಫ್ಟಿ ಟೂ ದಾಟ್ತು ಅಂದರೆ ಯೂಟ್ರಸ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ this is a nature's way of protecting the woman to the fullest. Menopause is inevitable. Natural ಆಗಿ ಆಗೋ menopause forty five to fifty two ಇಯರ್ಸಿಂದ all over the world ಇರುತ್ತೆ. ಆದರೆ ನಮ್ಮ ಇಂಡಿಯನ್ ಹೆಣ್ಮಕ್ಳಿಗೆ ಸ್ವಲ್ಪ ಫಾರ್ಟಿ ಫೈವ್ಗಿನ ಒಳಗಡೆ forty to forty five menopause ಆಗೋ ಚಾನ್ಸ್ ಇರುತ್ತೆ.
So ಹಂಗಂದ್ರೆ ಕಂಟ್ರಿ ಟು ಕಂಟ್ರಿ ಟು ಕೂಡ ಚೇಂಜ್ ಇರುತ್ತೆ. ನಾನು ಬರೀ ಮಹಿಳೆಯರಿಂದ ಮಹಿಳೆಯರಿಗೆ ಮಾತ್ರ ಬದಲಾವಣೆ ಇರುತ್ತೆ ಈ Menopause ಅನ್ನೋದು ಅಂತ ಅನ್ಕೊಂಡಿದ್ದೆ.
ಖಂಡಿತ. ಹ್ಞೂ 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 ಇಲ್ಲ, ಖಂಡಿತ.
ಹ್ಮ್
ಯಾಕೆಂದರೆ ಈ Menopause ಅನ್ನೋದನ್ನು ಹೆಂಗೆ ಪ್ರಿಡಿಕ್ಟ್ ಮಾಡ್ಬೋದು? ಓಕೆ, ನಿಮಗೆ ಈಗ ಫಾರ್ಟಿ ಇಯರ್ಸ್ಗೆ ಹೆಂಗಾಗೋಗುತ್ತೆ, ಫಿಫ್ಟಿ ಇಯರ್ಸ್ಗೆ ಹೆಂಗಾಗುತ್ತೆ ಅಂದರೆ, ಒಂದು ಜೆನೆಟಿಕ್ಸ್ ಅಂದರೆ ನಿಮ್ಮ ತಾಯಿ, ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿಗಳಿಗೆ ಯಾವ ವಯಸ್ಸಿನಲ್ಲಿ ನಿಂತಿತ್ತು, ಅವ್ರಿಗೆ ಐವತ್ತು ವರ್ಷ ತನಕ ಆಗ್ತಿದೆ ಅಂದರೆ ನಿಮ್ಗೂ ಸ್ವಲ್ಪ ನಲ್ವತ್ತೈದು ಐವತ್ತು ತನಕ ಹೋಗುತ್ತೆ. ಕೆಲವ್ರು ಹೆಣ್ಮಕ್ಳಲ್ಲಿ, ಕೆಲವ್ರ ಫ್ಯಾಮಿಲೀಸಲ್ಲಿ ಫಾರ್ಟಿಗೆ ನಿಂತೋಗುತ್ತೆ, ಫಾರ್ಟಿ ಟೂಗೆ ನಿಲ್ಲುತ್ತೆ ಅಂದರೆ ಇವ್ರಿಗೆ ಕೂಡ ಬೇಗ ನಿಲ್ಬೋದು. ಸೊ ಹಾಗಾಗಿ ಒಂದು ಜೆನೆಟಿಕ್ಸ್ ಇರುತ್ತೆ, ಇನ್ನೊಂದು ರೇಸ್ ಅಂದರೆ ನಾವು ಯಾವ ಒಂದು ಕಂಟ್ರಿನಲ್ಲಿದ್ದೀವಿ, ಯಾವ ಒಂದು ಗ್ಲೋಬಿನ ಯಾವ ಭಾಗದಲ್ಲಿದ್ದೀವಿ ಅನ್ನೋದು ಕೂಡ ನಮಗೆ ಡಿಫ್ರೆನ್ಸ್ ಕೊಡುತ್ತೆ. ಆ ಥರ ನಾವು ನೋಡಬೇಕು ಅಂತಂದರೆ ನಮ್ಮ ಇಂಡಿಯನ್ ಹೆಂಗಸರಿಗೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಇದೆ ಉಷಾ. ಏನಂದರೆ ಅವರಿಗೆ ಸ್ವಲ್ಪ ಬೇಗ Menopause ಆಗುತ್ತೆ, ಫಾರ್ಟಿ ಟು ಫಾರ್ಟಿ ಫೈವ್ ಒಳಗಡೆನೆ Menopause ಆಗುತ್ತೆ. ಮತ್ತು ಇವರಿಗೆ ಒಂದು Menopause ಆದಮೇಲೆ ಮೂಳೆ ಸವಿಯೋ ಒಂದು ರಿಸ್ಕ್, ಆಸ್ಟಿಯೋಪೊರೋಸಿಸ್, ಅದು ಕೂಡ ಸ್ವಲ್ಪ ಬೇಗನೆ ಆಗುತ್ತೆ. ಮತ್ತು ನಾನು ಹೇಳ್ದಂಗೆ ಈ heart disease heart disease risk ಎಲ್ಲ ಬೇರೆ ಹೆಂಗಸರಿಗೆ ಬೇರೆ ದೇಶದ ಸಪೋಸ್ ಯುರೋಪ್ ಆಗಲಿ ಅಮೇರಿಕಾಗಲಿ ಕಂಪೇರ್ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಕೂಡ ಸ್ವಲ್ಪ ಬೇಗನೆ ಬರುತ್ತೆ. ಡಯಾಬಿಟೀಸ್ ಕೂಡ ಬರೋ ರಿಸ್ಕ್ ನಿಮಗೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಮುಂಚೆನೇ ಬರುತ್ತೆ. ಹಾಗಾಗಿ ನಮ್ಮ ಇಂಡಿಯನ್ ಮಹಿಳೆಯರಿಗೆ ಈ ಜೆನೆಟಿಕ್ ಮತ್ತು ರೇಷಿಯಲ್ ಪ್ರೀಡಿಸ್ಪೊಸಿಷನ್ನಿಂದಾಗಿ ಕೆಲವೊಂದು ಸಮಸ್ಯೆಗಳು ಗ್ಲೋಬಲ್ ಕಂಪೇರ್ ಮಾಡಿದ್ರೆ ಜಾಸ್ತಿ ಇರುತ್ತೆ.
ಮ್ಯಾಮ್, ಈಗ Menopause ಮತ್ತೆ ಪ್ರೀ Menopause ಅಂತ ಹೇಳಿ ಏನು ಎರಡು ಹಂತಗಳು ಬರುತ್ತೆ, ಇದು ಎರಡು ಡಿಫ್ರೆಂಟ್ ಆಗಿರುತ್ತಾ ಅಥವಾ ಇದ್ರ ಮಧ್ಯದ ವ್ಯತ್ಯಾಸ ಏನು ಅಂತ ಹೇಳಿ?
ಸಿ ಆ್ಯಕ್ಚುಲಿ ಈಗ ಸಪೋಸ್ ಈಗ ನಿಮಗೆ ಒಂದು ನಲ್ವತ್ತೈದು ವರ್ಷಕ್ಕೆ Menopause ಆಗಬೇಕು ಅಂತ ಫಿಕ್ಸ್ ಆಗೋಗಿರುತ್ತೆ, ಅದನ್ನು we can't decide, ಆಯಿತಾ? So for you it is meno forty five years ಅಂದರೆ ಒಂದು ಫಾರ್ಟಿ ಟು ಫಾರ್ಟಿ ತ್ರೀಯಿಂದ ಕೆಲವೊಂದು ಬ ಬದಲಾವಣೆಗಳು ದೇಹದಲ್ಲಿ ಕಾಣುತ್ತೆ. ಒಂದೇನಾಗುತ್ತೆ, ನಿಮ್ಮ ಪೀರಿಯಡ್ಸ್ ಸಪೋಸ್ ತಿಂಗಳ ತಿಂಗಳ ಕರೆಕ್ಟಾಗಿ ಆಗ್ತಿರೋದು ಸ್ವಲ್ಪ ಹಿಂದೆ ಮುಂದೆ ಹೋಗೋದು, ಎರಡು ತಿಂಗ್ಳಿಗೆ ಒಂದು ಸತಿ ಆಗೋದು, ಮೂರು ತಿಂಗ್ಳಿಗೆ ಒಂದು ಸತಿ ಆಗೋದು, ಮತ್ತು ಕೆಲವೊಮ್ಮೆ ವೆಯ್ಟ್ ಗೇನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕೆಲವೊಮ್ಮೆ ಪ್ರೀ ಡಯಾಬಿಟೀಸ್ ಸ್ಟಾರ್ಟ್ ಆಗ್ಬೋದು, ಕೆಲವೊಮ್ಮೆ ಸುಸ್ತಾಗೋದು, ಮತ್ತು ಅಪರೂಪಕ್ಕೆ ಒಂದೊಂದು ಸತಿ ಹಾಟ್ ಫ್ಲಶಸ್ ಬರೋದು. ಅಂದ್ರೆ ಹಾಟ್ ಫ್ಲಶ್ ಅಂದರೆ ಮೈಯೆಲ್ಲ ಸಡನ್ನಾಗಿ ಬಿಸಿ ಆಗೋದು, ಮೈನಲ್ಲಿ ಒಂಥರ ತುಂಬ ಎಲ್ಲ ಸೆಕೆ ಸೆಕೆ ಅನ್ಸೋದು, ಆ ಥರ ಯಾವಾಗಲೂ ತಿಂಗ್ಳಿಗೆ ಒಂದು ಸತಿ, ಎರಡು ತಿಂಗ್ಳಿಗೆ ಒಂದು ಸತಿ ಆ ಥರ ಕಾಣ್ಬೋದು. ಅದನ್ನು ಪೆರಿ Menopause ಅಂದರೆ that means that you are you could be approaching menopause ಅಂತ ಅರ್ಥ. ಸುಮಾರು ಜನ ಹೆಂಗಸರು ಬರ್ತಾರೆ, ಈ ಥರ ನಂಗೆ ತಿಂಗಳ ತಿಂಗಳ ಆಗಿಲ್ಲ, ಪ್ರೆಗ್ನೆನ್ಸಿ ಆಗೋಗಿದೆಯಾ ಅಂತ ಒಂದು ಅನುಮಾನದಲ್ಲೂ ಬರ್ತಾರೆ. ಸೊ ನಾವೇನು ಹೇಳ್ತೀವಿ ಅಂತಂದರೆ, suppose even if you are near menopause, don't think you can't get pregnant, ಅರ್ಥ ಆಯ್ತಾ? ಈಗ ಫಾರ್ಟಿ ಇಯರ್ಸ್ ಆದಮೇಲೆ ಕೆಲವರು ಇಷ್ಟು ವರ್ಷ ನಾವು ಏನೋ ಪ್ರೊಟೆಕ್ಷನ್ ತೊಗೊಂಡಿಲ್ಲ, ನಮ್ಮ ಮಕ್ಕಳೇ ಆಗಿಲ್ಲ ಅಂದ್ಬಿಟ್ಟು ಫಾರ್ಟಿ ಫೈವ್ ಫಿಫ್ಟಿಗೆ ಪ್ರೆಗ್ನೆಂಟ್ ಆಗಿ ಡೈರೆಕ್ಟಾಗಿ ಏಳು ತಿಂಗಳ ಎಂಟು ತಿಂಗ್ಳಿಗೆ ಬಂದಿರೋರನ್ನ ನಾವು ನೋಡಿದ್ದೀವಿ ನಮ್ಮ ಅನುಭವದಲ್ಲಿ. ಹಾಗಾಗಿ if you are approaching menopause, ಕಂಪ್ಲೀಟಾಗಿ ಒಂದು ವರ್ಷ ನಿಂತು ನಿಮಗೆ ಡಾಕ್ಟರ್ Menopause ಆಗಿದೆ ಅಂತ ಹೇಳೋ ತನಕ ನೀವು ಕಾಂಟ್ರಸೆಪ್ಟಿವ್ ಯೂಸ್ ಮಾಡಲೇಬೇಕು. ಕಾಂಟ್ರಸೆಪ್ಟಿವ್ ಅಂದರೆ ಗರ್ಭ ನಿರೋಧಕವಾಗಿ, ಇಲ್ಲ ಕಾಂಡಮ್ಸ್ ಅಂತೆ, ಕಾಪರ್ ಟಿ, ಆ ಥರ ಏನಾರು ಒಂದು ಯೂಸ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಈ ಪೆರಿಮೆನೋಪಾಸ್ ಏನು ಸ್ವಲ್ಪ ಇರೆಗ್ಯುಲರ್ ಸೈಕಲ್ಸ್ ಆ ಥರ ಸ್ಟಾರ್ಟ್ ಆಗುತ್ತೆ, ಆಗ ನಾವು ಹೇಳ ನಾವು ಅವ್ರಿಗೆ ರೀಅಶ್ಯೂರ್ ಮಾಡ್ತೀವಿ, ಓ ಬನ್ನಿ ಬನ್ನಿ ನಿಮಗೆ ರೆಗ್ಯುಲರ್ ಮಾಡಿಬಿಡ್ತೀವಿ, ಮಾತ್ರೆ ಕೊಡ್ತೀವಿ ಅಂತ ಮಾಡೋಕ್ಕೆ ಹೋಗಲ್ಲ. Because we don't want to disturb the rhythm what nature has decided. So unless she is bleeding more, ಜಾಸ್ತಿ ಬ್ಲೀಡಿಂಗ್ ಆದರೆ ಮಾತ್ರ ನಾವು ಇಂಟರ್ವೀನ್ ಮಾಡ್ತೀವಿ. ನಾರ್ಮಲ್ ಬ್ಲೀಡಿಂಗ್ ಇತ್ತು, ಒಂದೊಂದ್ಸತಿ ಮಿಸ್ ಆಯಿತು ಅಂತಂದರೆ ಪ್ರೆಗ್ನೆನ್ಸಿ ಇಲ್ಲ ಅಂತ ಖಾತ್ರಿ ಮಾಡಿಕೊಂಡು we reassure her. At the same time ಈ ಪೆರಿಮೆನೋಪಾಸ್ ವಿಂಡೋ ಏನಿದೆ ಉಷಾ, that is a very good window for women to improve their lifestyle. Okay, ನನಗೆ ಈಗ ಒಂದು ಎರಡು ಮೂರು ವರ್ಷದಲ್ಲಿ ಬರ್ತಾ ಇದೆ ಮೆನೋಪಾಸು, ನನಗೆ ದಪ್ಪ ಆಗೇ ಆಗ್ತೀನಿ, ಮತ್ತು ನಾನು ಶುಗರ್ ಬಿ ಪಿ ರಿಸ್ಕ್ ಬಂದೇ ಬರುತ್ತೆ, ಕೊಲೆಸ್ಟ್ರಾಲ್ ರಿಸ್ಕ್ ಬಂದೇ ಬರುತ್ತೆ ಅಂದಾಗ ಈಗಲೇ ಇವರು ಎತ್ತೆಚ್ಚಿಕೊಂಡು ಒಳ್ಳೆ ಲೈಫ್ ಸ್ಟೈಲ್ ಮಾಡಿಕೊಂಡು ಡಯಟ್ ಎಕ್ಸಸೈಸ್ ಮಾಡಿಕೊಂಡು ಸ್ವಲ್ಪ ಆ ಮೆನೋಪಾಸ್ನ ಆರಾಮಾಗಿ ಸ್ಮೂತಾಗಿ ಅವರು ಪಾಸ್ ಮಾಡ್ಬೋದು.
ಓಕೆ, ಅಂದ್ರೆ ಯಾವ ಒಂದು ಏಜ್ನಿಂದ ಮಹಿಳೆ ಅಲರ್ಟ್ ಆಗಿರ್ಬೇಕಾಗತ್ತೆ ಅಂತ ಹೇಳಿ?
ನನ್ನ ಪ್ರಕಾರ ಒಂದು ಫಾರ್ಟಿ ಇಯರ್ಸ್ ಆದ ತಕ್ಷಣ ಏನಾಗುತ್ತೆ, ಈಗ ಹೆಣ್ಮಕ್ಳು ಒಂದು ತರ್ಟಿ ತರ್ಟಿ ಫೈವ್ ಇಯರ್ಸ್ಗೆ ಮಕ್ಕಳು ಮಾಡಿಕೊಂಡು ಮಕ್ಕಳಾದ್ಮೇಲೆ ನಾನು ಅಯ್ಯೋ ಡಾಕ್ಟ್ರು ಸ್ಕ್ಯಾನು ಬ್ಲಡ್ ಟೆಸ್ಟ್ ಎಲ್ಲ ಸಾಕಾಯ್ತಪ್ಪ ಅಂತ ಹೋಗೋದೇ ಇಲ್ಲ ವಾಪಸ್ಸು. But I feel every woman should go to a doctor at least yearly once. Yearly once ಯಾಕೆ ಅಂತಂದರೆ breast cancer is very common cancer in India. So ಎಲ್ಲ ಹೆಣ್ಮಕ್ಳು ಪ್ರತಿ ದಿನ ಪ್ರತಿ ತಿಂಗ್ಳಿಗೆ ಒಂದ್ಸಲಿ ಬ್ರೆಸ್ಟ್ನ ಚೆಕಪ್ ಮಾಡ್ಕೋಬೇಕು ಅವರೇನೆ. ವರ್ಷಕ್ಕೆ ಒಂದ್ಸಲಿ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ, ಯಾಕೆಂದರೆ that we can detect the breast cancer very early. So ಹಾಗಾಗಿ ಅವರು ವರ್ಷಕ್ಕೊಂದ್ಸರಿ ಡಾಕ್ಟರ್ ಹತ್ರ ಹೋಗಿ ಒಂದು ಹಿಮೋಗ್ಲೋಬಿನ್ ಚೆಕ್ ಮಾಡ್ಕೊಳ್ಳಿ, ಶುಗರ್ ಚೆಕ್ ಮಾಡ್ಕೊಳ್ಳಿ, ಬಿ ಪಿ ಚೆಕ್ ಮಾಡ್ಕೊಳ್ಳಿ.
ಓಕೆ
You will you believe it, almost twenty percent of women have high B P. ಈಗ high B P is the commonest disease in the world, ಅರ್ಥ ಆಯ್ತಾ? ಈ ಬಿ ಪಿ ಜಾಸ್ತಿ ಆಗ ನಮಗೆ ಗೊತ್ತಾಗೋದೇ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ನೀನು ಚೆಕ್ ಮಾಡಿಸ್ಕೋಬೇಕು, ನಾನು ಚೆಕ್ ಮಾಡಿಸ್ಕೋಬೇಕು. ವರ್ಷಕ್ಕೆ ಅಟ್ಲೀಸ್ಟ್ ಒಂದು ಆರು ಆರು ಮೂರು ಮೂರು ತಿಂಗಳಿಗೆ ನಾವು ಬಿ ಪಿ ಚೆಕ್ ಮಾಡಿಸ್ಕೋಬೇಕು. ಸೊ ಹಾಗಾಗಿ ಹೆಣ್ಮಕ್ಳು ಎಲ್ಲರೂ ಎಲ್ಲ ಪ್ರತಿ ವರ್ಷ ಒಂದ್ಸರಿ ಡಾಕ್ಟರ್ ಹತ್ರ ಹೋಗಿ ಒಂದು.
ಈ Menopause ವಿಚಾರವಾಗಿ ಏನಾರ ಸ್ಪೆಷಲ್ಲಾಗಿ ನಾವು ಪ್ರಿಕಾಷನ್ಸ್ ತೊಗೋಬೇಕಂದ್ರೆ ಫಾರ್ಟಿ ಇಯರ್ಸ್ ಆದಮೇಲೆ ಅವ್ರು ಡಾಕ್ಟರ್ ಹತ್ರ ಹೋಗೋಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಉಷಾ, ಮಾಡಬೇಕಾಗುತ್ತೆ.
ಸರಿ ಮ್ಯಾಮ್, ಇನ್ನು ಈ Menopause ಆಗುವಂತಹ ಸಂದರ್ಭದಲ್ಲಿ ಅಥವಾ ಆಗೋ ಮುಂಚಿತವಾಗಿ ಏನಾದರೂ ದೈಹಿಕವಾಗಿ ಬದಲಾವಣೆಗಳು ಅಥವಾ ಮಾನಸಿಕವಾಗಿ ಹಿಂಸೆ ಆಗುವಂಥದ್ದು, ಸ್ಟ್ರೆಸ್ ಆಗುವಂಥದ್ದು ಏನಾದರೂ ಸಿಂಪ್ಟಮ್ಸ್ಗಳು?
ಹ್ಞೂ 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 ಹ್ಞೂ
ಯಾಕಂದ್ರೆ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಪಿರಿಯಡ್ಸ್ ಆಗ್ತಾ ಇರೋ ಸಂದರ್ಭದಲ್ಲಿ ಈ ತರಹದ ತೊಂದರೆಗಳಿಂದ ಆಕೆ ಆಕೆ ಬದಲಾವಣೆಗಳನ್ನು ಕಾಣಿಸ್ಕೊಳ್ತಾ ಇರುತ್ತೆ ಆಕೆ ದೇಹದಲ್ಲಿ.
ಹ್ಞೂ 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 ಹ್ಞೂ
ಸೊ ಈ Menopause ಸಂದರ್ಭದಲ್ಲೂ ಕೂಡ ಆಕೆ ದೈಹಿಕವಾಗಿ ಏನಾದರೂ ಬದಲಾವಣೆ ಕಾಣ ಕಾಣಿಸ್ಕೊಳ್ಳುತ್ತಾ ಅಂತ?
ಹ್ಞೂ ಯಾ, ಖಂಡಿತ. ಸಿ, ಒಂದು Menopause ಸ್ಟಾರ್ಟ್ ಆಗ್ತಾ ಇದೆ, ಪೆರಿಮೆನೋಪಾಸ್ ಸ್ವಲ್ಪ ಹತ್ತಿರ ಬರ್ತಾ ಇದೆ ಬರ್ತಾ ಇದೆ ಅಂದರೆ ವೆಯ್ಟ್ ಗೇನ್ ಸ್ಟಾರ್ಟ್ ಆಗುತ್ತೆ. ತುಂಬ ಜನ commonest problem is weight gain. ಅಂದರೆ ಅವರಿಗೆ ಯಾಕೋ ನಾನು ಎಷ್ಟು ಡಯಟ್ ಮಾಡಿದ್ರು ಸಣ್ಣ ಆಗ್ತಿಲ್ಲ, ಎಷ್ಟು ಎಕ್ಸಸೈಸ್ ಮಾಡಿದ್ರು ಸಣ್ಣ ಆಗ್ತಿಲ್ಲ ಅಂದ್ಬಿಟ್ಟು ಸ್ವಲ್ಪ weight gain, particularly around the abdomen, ಹೊಟ್ಟೆ ದಪ್ಪ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ವೆಯ್ಟ್ ಗೇನ್ ಆಗುತ್ತೆ. ಆಮೇಲೆ ನಿದ್ದೆ ಕಡಿಮೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ನಿದ್ದೆ ಹಿಂಸೆ ಆಗೋದು, ಡಿಸ್ಟರ್ಬ್ ಆಗೋದು, ಆಮೇಲೆ ಸರಿಗೆ ನಿದ್ದೆ ಮಾಡೋಕ್ಕಾಗದಿರೋದು, ಕ್ವಾಲಿಟಿ ಆಫ್ ಸ್ಲೀಪ್ ಕಡಿಮೆ ಆಗುತ್ತೆ.
ಓಕೆ,
ಆಮೇಲೆ ಕೆಲವರಿಗೆ ಮೂಡ್ ಸ್ವಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಚಿಕ್ಕ ಚಿಕ್ಕದಕ್ಕೆಲ್ಲ ಅಳು ಬರೋದು, ಬೇಜಾರಾಗೋದು. ಏನೋ ಅದೇ ಟೈಮ್ನಲ್ಲಿ ಒಂದು ನೋಟಿಸ್ ಮಾಡಿ, ಈಗ ಒಂದು ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಇರೋವಂಥ ಮಹಿಳೆಗೆ ಏನಿರುತ್ತೆ, ಎರಡು ಮಕ್ಕಳು ಐಡಿಯಲ್ ಆಗಿ ಅಂತ ಅಂದ್ಕೊಂಡ್ರು ಅವರೊಂದು ಪಿ ಯು ಸಿ ಓದ್ತಾ ಇರ್ತಾರೆ, ಇಲ್ಲ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಇರೋ ಅಂಥ ಮಕ್ಳು ಇರ್ತಾರೆ.
ನಿಜ.
ಅರ್ಥ ಆಯ್ತಾ? ಅವರಿಗೆ ಆ ಅಡಿಷ್ನಲ್ ಸ್ಟ್ರೆಸ್ ಬೇರೆ ಆಯಿತಾ. ಈಗ ಗಂಡ ಫಿಫ್ಟಿ ಪ್ಲಸ್ ಇರ್ತಾನೆ, ಅವನೇನೋ ಕೆಲಸ ಮಾಡ್ತಿರ್ತಾನೆ, ಅವರಿಗೊಂದು ಫಿಫ್ಟಿ ಪ್ಲಸ್ ಮೆನ್ನಿಗೆ ಸ್ವಲ್ಪ ಶುಗರ್ ಬಿ ಪಿ ಜಾಸ್ತಿ, ಅವರೂ ನೋಡ್ಕೊಬೇಕು. ವಯಸ್ಸಾಗಿರೋ ಅತ್ತೆ ಮಾವ ತಂದೆ ತಾಯಿ ಅವರೂ ಒಂದು ಸೆವೆಂಟಿಗೆ ಬಂದಿರ್ತಾರೆ, ಆಗ ಅವರನ್ನು ಕಾಯಿಲೆಗಳು ಸ್ಟಾರ್ಟ್ ಆಗಿರುತ್ತೆ. ಈ ಮಕ್ಕಳು ಟೀನೇಜರ್ಸು ಹೇಳಿದ ಮಾತು ಕೇಳಲ್ಲ, ಅದು ಸ್ಟ್ರೆಸ್ ಆಗುತ್ತೆ. ಸೊ ಇವೆಲ್ಲ ಒಟ್ಟಿಗೆ ಅವಳಿಗೆ ಎಮೋಷ್ನಲಿ ಭಾಳ ಒಂದು ಪ್ರೆಷರ್ ಕೊಡುವಂಥ ಫೇಸ್ ಅಂದರೆ ಈ forty to fifty years. Fifty ಇಯರ್ಸ್ಗೆ ಸ್ವಲ್ಪ ಪೀಸ್ಫುಲ್ ಆಗ್ತಾರೆ, ಇನ್ the sense ಅವ್ರು ಸೆಟ್ಲ್ ಆಗ್ತಾರೆ.
ಓಕೆ, ಹಾ ಹಾ
ಓಕೆ, ನಾವು ಲೈಫ್ ಅಂದರೆ ಇಷ್ಟು, ಓಕೆ ನನಗೆ ನಾನು ನೋಡ್ಕೊಬೇಕು ಅನ್ನೋ ಒಂದು ಪರಿಜ್ಞಾನ ಅವರಿಗೆ ಅಷ್ಟರೊಳಗಡೆ ಬರುತ್ತೆ. ಈ ಫಾರ್ಟಿ ಟು ಫಿಫ್ಟಿ ತುಂಬ ಹೆಣ್ಮಕ್ಳು ಸ್ಟ್ರಗಲ್ ಮಾಡ್ತಾರೆ. ಸೊ ಹಾಗಾಗಿ ಆ ಟೈಮ್ನಲ್ಲಿ ಚಿಕ್ಕ ಚಿಕ್ಕದಕ್ಕೇ ಬೇಜಾರಾಗೋದು, ಮೂಡ್ ಸ್ವಿಂಗ್ಸು, ಮತ್ತು ಅವರಿಗೆ ಗಂಡನ ಮೇಲೆ ಆಕರ್ಷಣೆ ಕಡಿಮೆ ಆಗುತ್ತೆ, ಸೆಕ್ಸ್ನಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಮತ್ತು ಹಸಿವೆ ಜಾಸ್ತಿ ಆಗುತ್ತೆ. ಕೆಲವರಿಗೆ ಊಟ ಮಾಡೋಣ ಊಟ ಮಾಡೋಣ ಸ್ವೀಟ್ ತಿನ್ನೋಣ ಅಂತ ಆಸೆ ಆಗೋದು, ಥರ ಕ್ರೇವಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಇವೆಲ್ಲ ಕೆಲವೊಂದು ಇಂಡೈರೆಕ್ಟಾಗಿ ಬರುವಂಥ ಸಿಮ್ಟಮ್ಸ್ ಇರುತ್ತೆ. ಪ್ಲಸ್ ಹಾಟ್ ಫ್ಲಶಸ್, ನಾನು ಹೇಳ್ದಂಗೆ ಮೈ ಬೆವರೋದು, ಮೈ ಬಿಸಿ ಆಗೋದು, period ಹಿಂದೆ ಮುಂದೆ ಹೋಗೋದು, ಇವೆಲ್ಲನೂ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಇದು Menopause ಮುಂಚೆ ಕೊಡುವಂತ ಸಿಂಪ್ಟಮ್ಸ್.
ಹ್ಞೂ ಮುಂಚೆ ಎಸ್, Menopause ಮುಂಚೆ ಕೊಡುವಂಥ ಸಿಮ್ಟಮ್ಸ್.